ಬ್ರೋ, ನಮ್ಗೆ ಯಾವ್ದನ್ನ ಬಾಡಿಗೆ ಇದ್ರೆ ನೋಡಿ ಬ್ರೋ, ಹೊಸ ಗಾಡಿ ತೊಗೊಂಡಿದ್ದೀನಿ, ಬಾಡಿಗೆ ಇದ್ರೆ ನೋಡಿ, ನಮ್ಮ ಗಾಡಿ ಖಾಲಿ ಇದೆ, ಬಾಡಿಗೆ ಇದ್ರೆ ನೋಡಿ ಅಂತ. ಬೇಜಾರು ಮಾಡ್ಕೊಂಬೇಡಿ ಬ್ರೋ, ನನ್ನ ಗಾಡಿಗೆ ಬಾಡಿಗೆ ಸಿಗೋದೇ ಕಷ್ಟ ಆಗ್ಬಿಟ್ಟದೆ. ಹುಡ್ಕೋಕ್ಕೆ ನಾನು ಹೆಚ್ಚು ಕಮ್ಮಿ 20 ದಿನ ಟೈಮ್ ಆಯಿತು. ನನಗೆಲ್ಲ ಗೊತ್ತಿದ್ದವರಿದ್ದು, ಅಮೆಝಾನ್ ಎಲ್ಲ ಮ್ಯಾನೇಜರ್ ಸಮೇತ ಪರಿಚಯ ಇದ್ದು, ಆದರೂ ನನಗೆ ಒಂದು ರೂಟ್ ಹುಡ್ಕೋಕೆ ಎಷ್ಟು ಕಷ್ಟ ಆಗ್ತದೆ ಅಂದರೆ ನಾರ್ಮಲ್ ಅವ್ರದ್ದು ಹೇಳ್ರಿ ಪರಿಸ್ಥಿತಿಗಳು ಹೆಂಗಿರ್ತಾವೆ ಪಾಪ ನಾರ್ಮಲ್ ಡ್ರೈವರ್ಗಳು. ಆಲ್ಮೋಸ್ಟ್ ಸೇಮ್ ಬಾಡಿ ನೋಡ್ರಿ. ಇವ್ರೊಂದು ಇನ್ನೊಂದು ಲೈನ್ ಎಕ್ಸ್ಟ್ರಾ ಹಾಕಿದ್ರು ಇದ್ರ ಮೇಲೆ, ನಮ್ದು ಏನು ಲೈನ್ ಇಲ್ಲ, ಅದು ಬಿಟ್ಟರೆ ಎಲ್ಲ ಸೇಮೇ, ಕಲರ್ ಚೇಂಜು. ಹಿಂಗೆ ಎಳಿಬೇಕು ಅಲ್ಲ, ನೀನು ತಪ್ಪು ತಿಳ್ಕೊಂಬಾರ್ದು. ಇದನ್ನು ಸ್ವಲ್ಪ ಹಿಂಗೆ ಅನ್ಬೇಕು, ಸ್ಮೂತ್ ಆಗ್ತದೆ. ಹಿಂಗೆ ಒಂದು ನೋಡಿ ಹಿಂಗೆ ಇಟ್ಕೊಬೇಕು. ಅಯ್ಯೋ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ Shriram, welcome back to video. ಸದ್ಯಕ್ಕೆ ನಮ್ಮ ಬಡ ದೋಸ್ತ ಒಂದು FIXED ರೂಟ್ ಸಿಕ್ಕದೆ. FIXED ಅಂದರೆ ಏನಂತಾರೆ, ಇಷ್ಟು ದಿನ ಸಣ್ಣ ಪುಟ್ಟ ಬಾಡಿಗೆ ಹುಡ್ಕೊತಾ ಇದ್ವಿ, ಒಂದು ಕಂಪ್ನಿಗೆ ಅಟ್ಯಾಚ್ ಮಾಡಿದ್ದೀವಿ. ಬರೀ ಅರ್ಧ ದಿನಕ್ಕೆ 12 ಅವರ್ಸ್ ಅಷ್ಟೇ. ಸ್ವಲ್ಪ ಕಮ್ಮಿ ಪೇಮೆಂಟು, ಬಟ್ ನನಗೆ ಟೈಮ್ ಸಿಗುತ್ತೆ ಮಿಕ್ಕಿದ ಬೇರೆ ಬಾಡಿಗೆ ಮಾಡೋದಕ್ಕೆ. ಹೆಂಗಂದರೆ ಅದನ್ನು ನಿಮ್ಗೆ ಮಿಕ್ಕಿದ್ದೆಲ್ಲ ಗಾಡಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವುದು ಟೈಮಿಂಗ್ ಏನು ಎತ್ತ ಅಂತ. ಈಗ ಟೈಮ್ ಬೇರೆ 2 ಗಂಟೆ ಆಗೋದೆ, ನಾನಲ್ಲಿ 4 ಗಂಟೆಗೆ ಇರಬೇಕು. ಎಲ್ಲ ಅಂದರೆ ಅತ್ತಿಬೆಲೆ. ಅತ್ತಿಬೆಲೆ ಅಂದರೆ ಹತ್ತತ್ರ ತಮಿಳ್ನಾಡು ಬಾರ್ಡ್ರು. ಅಲ್ಲಿ ಹೋಗಿ ಲೋಡಿಂಗ್ ಮಾಡಿಕೊಂಡು ಏರ್ಪೋರ್ಟಲ್ಲಿ ಅನ್ಲೋಡು. ಈಗ ಬನ್ನಿ ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಮ್ಮ. ಮತ್ತು ನಮ್ಮ ಕಾರಲ್ಲಿ ಒಂದು 2-3 ಐಟಮ್ ತಂದಿದ್ದೀನಿ ಕಾರ್ ಗಾಡಿಗೆ. ಏನಂತೀರ, ಫ್ರೆಶ್ನರು ಮತ್ತು ಚಾರ್ಜರು ತಂದಿದ್ದೀನಿ. ಬನ್ನಿ ಕಾರ್ ಹತ್ರ ಹೋಗಿ ಐಟಮ್ ಎತ್ಕೊಂಡು ಆಮೇಲೆ ಗಾಡಿ ಹತ್ರ ಸಿಗಮ್ಮ ಒಂದು ಸತಿ. ನಮ್ಮ ಕಾರಲ್ಲಿ ಅದು ನೋಡ್ರಿ, ಪಾಪ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಅವಾಗ ಭಾನುವಾರ ಭಾನುವಾರ ಎತ್ತೋದು, ನೀರು ಹೊಡೆಯೋದು ಗಾಡಿನ, ಮತ್ತೆ ಎಲ್ಲ ನಿಲ್ಸೋದು. ಇರಲಿ. ಇವಾಗ ಸದ್ಯಕ್ಕೆ ಐಟಮ್ ಎಲ್ಲ ಹಿಂದೆ ಇದ್ದಾವೆ. ಏನೇನು ತಂದಿದ್ದೀನಿ ಅಂದರೆ, ಅಬ್ಬಬ್ಬ ಏನಪ್ಪ ಶೆಕೆ ಒಳಗಡೆ. ಅದು ಏನಂತಾರೆ ಸೋಪ್ ಆಯಿಲ್ ಥರ ಬರ್ತದೆ. ಇದು ಗ್ಲಾಸ್ಕ ಆ ಕಡೆ ಈ ಕಡೆ ಹಾಕಕ್ಕ, ಅದು ಸ್ವಲ್ಪ ವೈಡ್ ಆ್ಯಂಗಲ್ ಕಾಣಿಸ್ಲಿ ಅಂತ. ಮತ್ತು ಸ್ವಲ್ಪ ಫ್ರೆಶ್ನರ್ ಗೋದ್ರೇಜ್ ಅವ್ರದ್ದು, ಮತ್ತು ಇದು ಚಾರ್ಜರು ಎಲ್ಲ ಇದ್ರಾಗ ಹಾಕ್ಕೊಂಡು, ಇದು ಇದ್ರಾಕ, ಇದು ಇದ್ರಾಕ. ಕಾರ್ಗೆ ಒಂದು ಎರಡು ಇರಲಿ ಇವಾಗ, ಅದಕ್ಕೆ 4 ಹಾಕೋಣಮ್ಮ. ಮತ್ತು ಬಟ್ಟೆ ಸದ್ಯಕ್ಕೆ ಒಂದು ಎತ್ಕೊಂಡು, ಎಲ್ಲ ಎತ್ಕೊಂಡ್ರೆ ಕಳ್ದೋಗ್ತವೆ, ಅವು ಇರಲ್ಲ. ಯಾರೋ ಒಬ್ರು ಎತ್ಕೊಂತಾರೆ, ಯಾರೋ ಒಬ್ರು ಗಾಡಿ ಹತ್ರ ಹುಡುಗರೇ ಬರ್ತಾರೆ. ಎಲ್ಲ ಮಚ್ಚ ನನ್ನ ಗಾಡಿಗೆ ಚೆನ್ನಾಗಿ ಅದು ನೋಡೋಣ ಅಂತ ಎತ್ಕೊಂಡ್ರೆ ಬರಲ್ಲ ವಾಪಸ್ ಅವೆಲ್ಲ. ಇನ್ನು ಬೇಡ ಅನ್ನೋಕ್ಕಾಗಲ್ಲ ಹುಡುಗರು. ಅದಕ್ಕೆ ಇಲ್ಲ ಅಂದ್ರೆ ಸಾಕಲ್ಲ. ಬೋಲ್ನವ್ರ ಮಕ್ಳು ತಗೊಳಲ್ಲ, ಏನಂತಾರೆ, ಎಲ್ಲ ಮಚ್ಚ ಅಯ್ಯ ಮಸ್ತಾಗೋದಿಲ್ಲ ನನ್ನ ಕಾರ್ ಕಾತದೆ ನೋಡೋಣ ಅಂತಾರೆ. ಅಷ್ಟೇ ಡೀಲು ದೇವ್ರ ಲೆಕ್ಕ. ಇವತ್ತು ನಮ್ಮ ಇಂಟ್ರಾಗು ಯಾವುದು ಬಾಡಿಗೆ ಇಲ್ಲ, ಭಾನುವಾರ ಅಲ್ಲ, ರಜಾ ಸಿಕ್ಕದೆ. ಡ್ರೈವರ್ ಪಾಪ ಆರಾಮ್ ಮಲಗಿರ್ತಾನೆ. ಪಾಪ ಎಷ್ಟು 2 ವಾರ ಆಯ್ತು ಕಂಟಿನ್ಯೂಸ್ ಆಗಿ ಬಾಡಿಗೆ ಹೊಡ್ತಾ, ಅದಕ್ಕೆ ಅಷ್ಟು ರೆಸ್ಟ್ ಅವ್ನಿಗೆ ಯಾವುದು ಹಡ ಕೊಡೋಕ್ಕೆ ಹೋಗಿಲ್ಲ, ಯಾವುದು ಬೇರೆ ಬಾಡಿಗೆ ಹೇಳೋಕೆ ಹೋಗಿಲ್ಲ. ಆದರೆ ಸಾಯಂಕಾಲ ಯಾವುದು ಇರ್ತದೆ. ಪಾಪ ನೀಟಾಗಿ ಇಟ್ಕೊಂಡು ಗಾಡಿ ನೋಡ್ರಿ, ಮೀನ ಮೀನ ಅಂತದೆ. ನೀವು ಎಷ್ಟೋ ಜನ ನನ್ನ ಸ್ಟಿಕ್ಕರಿಂಗ್ ನೋಡ್ಬಿಟ್ಟು ಪಾಪ ಮೀಟ್ ಆಗಿದ್ರಂತ ಅವನ್ಕ. ನೋಡ್ರಿ ಎಷ್ಟು ನೀಟಾಗಿ ಇಟ್ಟವನಂದರೆ.
ಸ್ವಲ್ಪನೂ ಧೂಳಿಲ್ಲ. ಒಳ್ಳೆ ಡ್ರೈವರ್ ಸಿಕ್ಕ ನಮ್ಕ. ನಾನು ಹಿಂಗೆ ಇಟ್ಕೊತಾ ಇರಲಿಲ್ಲ ಇಷ್ಟು ನೀಟಾಗಿ. ಮತ್ತು ಅವನ್ಕ ಯಾರೋ ಒಂದಿಬ್ರು ಹುಡುಗಿ ಸಬ್ಸ್ಕ್ರೈಬರ್ ಸಿಕ್ಕಿದಂತೆ, ಸರ್ ಗೌತಮ್ ಅವರಿದ್ದಾರ ಅಂತ. ನನ್ಕ ಓ ನಮ್ಕ ಹುಡುಗಿರೋ ಸಬ್ಸ್ಕ್ರೈಬರ್ ಅಂತ ಅವಾಗೆ ಗೊತ್ತಾಗಿದ್ದು. ಇರಲಿ ಬರ್ರಿ, ಈಗ ನಮ್ಮ ಗಾಡಿನ ಸ್ಟಾರ್ಟ್ ಮಾಡಮ್ಮ. ಅಯ್ಯೋ ಈ ಕೀ ಅಲ್ಲಪ್ಪ, ಜೋಶಲ್ಲಿ ನಾನು ಯಾವುದೋ ಬೇರೆ ಕೀನೇ ಹಾಕ್ತಾಯಿದ್ದೀನಿ. ಇದು ಅದರ ಕೀ, ಮನೆ ಕೀ ಅಲ್ಲಪ್ಪ, ಮನೆ ಕೀ ಜಾಬ್ ಆಗೋದು. ಮನೆ ಕೀನೇ ಮರ್ತೋದಿನಪ್ಪ ನಾನು ಅಷ್ಟು. ಎಲ್ಲ ಇದರಿಂದ ಹಾಂ ಹಾಂ ಉದ್ದದೊಂದು ಒಂದಿಷ್ಟು ದೇವ್ರ ಯಾರು ಬೋಲ್ಟ್ ಕೊಡು ಸದ್ಯಕ್ಕೆ. ಅವ್ರ ಮುಂದೆ ಹಿಂಗೆ ಇಟ್ಕೊಂಡು ಹೋಗಾಕ ಇಲ್ಲ ಎಂಟ್ರಿ ಮಾಡಲ್ಲ ಅವ್ರು ಒಳಗಡೆ.
ಏ ಬಿದ್ದೋಗ್ಬಿಡ್ತದ ಆಮೇಲೆ. ಇಲ್ಲ
ಹಾಂ, ಎಂಟ್ರಿ ಗೇಟಿಂದ ಒಂದು 10 ಅಡಿ ಮುಂದೆ ಬರೋಕ.
ದಾರ ಗಿರ ಇದ್ರೆ ಕಟ್ಬಿಡ್ಬೋದು ಹಂಗೆ ಕೆಳಗಡೆಯಿಂದ.
ಹಿಂದೆಯಿಂದ ಬರುತ್ತಾ? ಹಿಂದೆಯಿಂದ ಕೈ ಹೋಗುತ್ತೆ ನೋಡು, ಹೋಗುತ್ತಾ? ಹ್ಞೂ, ಒಂದು ನೆಟ್ಟು ಬೋಲ್ಟನ್ನು ಹಾಕ್ಕೊಟ್ಬಿಡು ಟೆಂಪ್ರರಿ ಹಂಗಾದ್ರೆ, ಲೆಂತ್ ಇರೋ ನೆಟ್ಟು ಬೋಲ್ಟ್. ಸದ್ಯಕ್ಕೆ ನಂಬರ್ ಪ್ಲೇಟು ಏನೋ ಅಡ್ಜಸ್ಟ್ಮೆಂಟ್ ಮಾಡಿ ಫಿಟ್ ಮಾಡಿದ್ದೀನಿ. ನಿನ್ನೆಲ್ಲ ಫಿಟ್ ಮಾಡಿರಲ್ಲ, ಅದು ಬೀಡಿಂಗ್ ಇತ್ತಲ್ಲ, ಬೀಡಿಂಗ್ ಹಾಕೋಣ ಅಂತ ಬಿಟ್ಬಿಟ್ಟಿದ್ದೆ. ಬೀಡಿಂಗು ನೆನ್ನೆ ತಗೊಂಡೆ, ಎಷ್ಟು 200 ರೂಪಾಯಿ ಏನೋ ಬಿತ್ತಷ್ಟೇ ಆ ಬೀಡಿಂಗು. ಅದು ಫಿಟ್ ಮಾಡಿ ರಿವೇಟ್ ಹೊಡಿಸ್ಬೇಕಿತ್ತು, ಬೀಡಿಂಗೋಸ್ಕರ ಬಿಟ್ಟಿದ್ದೆ. ಈಗ ನಿನ್ನೆ ನೋಡ್ರೆ ಅಮೆಜಾನ್ನಲ್ಲಿ ಎಂಟ್ರಿ ಮಾಡಲ್ಲ ಗಾಡಿ ಆಚೆ ಹಾಕು ಅಂದ್ರೆ, ಮತ್ತೆ ಅದು ಆ ಹಿಂದಿಯವರೆಲ್ಲ ಇದ್ದಿದ್ದು. ಮತ್ತೆ ಅವ್ನ ಮ್ಯಾನೇಜರ್ ಹತ್ರ ಮಾತಾಡಿ, ಬ್ರೋ ಹಿಂಗೆಲ್ಲ ಆಗಿದೆ, ಈ ಥರ ಇದೆ ನೋಡ್ರಿ ಅಂದರೆ, ಸದ್ಯಕ್ಕೆ ಅವ್ರು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ರು. ಹೌದಾ ಬ್ರೋ, ಪರವಾಗಿಲ್ಲ ನಾಳೆ ಹಾಕೊಂಬಂದ್ಬಿಡಿ ಬ್ರೋ, ಇಲ್ಲ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂದರು. ಓಕೆ ಓಕೆ ಇರಲಿ ಅಂದ್ಕೊಂಡು ಇವಾಗ ಬಿಟ್ಟಿದ್ದೀವಿ ಮನೆ. ಎಲ್ಲ ನಂಬರ್ ಪ್ಲೇಟ್ ಫಿಟ್ ಮಾಡಿ ಇಲ್ಲಿಂದ 2 ಅವರ್ ತೋರಿಸ್ತಾ ಇದೆ. ಎಲ್ಲಿಗೆ? ಅತ್ತಿಬೆಲೆಗೆ. 2 ಅವರು. ಇವತ್ತು ಭಾನುವಾರ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರ್ತದೆ, ಸ್ವಲ್ಪ ಬೇಗ ಹೋಗ್ಬೋದು. ಹೋಗ್ತಾ ಇಲ್ಲಿಂದ ಬೂದಿಗೆರೆ ಕ್ರಾಸು, ಬೂದಿಗೆರೆ ಕ್ರಾಸು ರೈಟ್ ಎತ್ಕೊಂಡ್ರೆ ಹೂಡಿ, ಹೂಡಿಯಲ್ಲಿ ಲೆಫ್ಟ್ ಎತ್ಕೊಂಡ್ರೆ ವರ್ತೂರು ರೋಡು, ವರ್ತೂರಿಂದ ಸರ್ಜಾಪುರ, ಸರ್ಜಾಪುರದಿಂದ ಅತ್ತಿಬೆಲೆ, ಅತ್ತಿಬೆಲೆಯಿಂದ 7 ಅಂದರೆ 7 ಅಂದರೆ ಆ 7 ಅಲ್ಲ, BLR 7. ನನ್ನ ಅಮೆಝಾನ್ ಅವ್ರದ್ದು ID BLR 7 ಅಂತ ಅಲ್ಲಿಗೆ ಹೋಗ್ತಾ ಇದ್ರು ಲೋಡು. ಅಲ್ಲಿ ಹಾಕ್ಕೊಂಡು ನಮ್ಮ ಏರ್ಪೋರ್ಟಲ್ಲಿ ಒಳಗಡೆ ಅನ್ಲೋಡು. ಮೊನ್ನೆ ನಾನು ಇನ್ಸ್ಟಾ ಸ್ಟೋರಿ ನೋಡಿದ್ರೆ ಗೊತ್ತಿರ್ತದೆ, ಒಂದು ಬಾಡಿ ಡೆಡ್ ಬಾಡಿನ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೆ ಅಂತ ಬಾಡಿ ಹಾಕಿದ್ನಲ್ವಾ, ಸಾರಿ ಬಾಡಿನ ಎತ್ಕೊಂಡು ಹೋಗ್ತಾ ಅಂತ ಸ್ಟೋರಿ ಹಾಕಿದ್ನಲ್ವಾ, ಅದೇ ಪಾಯಿಂಟು. ಮತ್ತು ಇದು ರೆಗ್ಯುಲರ್ ಇರ್ತದೆ, ಡೈಲಿ ಪಿಕಪ್ಪು ಡ್ರಾಪು ಕಂಪಲ್ಸರಿ ಇದ್ದೇ ಇರ್ತದೆ. ಮಧ್ಯಾಹ್ನ 3:30ಗೆ ಅಲ್ಲಿರಬೇಕು, 4 ಗಂಟೆ ಅಂದ್ಕೊಳ್ಳಿ, 4 ಗಂಟೆ 4:30 ಹೆಚ್ಚು ಕಮ್ಮಿ ಆಗ್ತದೆ. ನೈಟು 9 ಗಂಟೆ ಆಗುತ್ತೆ. ಒಂದು 5 ಅವರ್ ಕೆಲಸ, 6 ಅವರ್ ಕೆಲಸ FIXED ಇದು. ಮತ್ತು ಈಗ ಟೈಮ್ ಬಂದು ನೋಡಿ 2:30 ಆಗಿದೆ. ಬೆಳಗ್ಗೆಯಿಂದ 2:30ವರೆಗೂ ಫ್ರೀ. ಈ ಟೈಮಲ್ಲಿ ನಾನು ಬೇರೆ ಬಾಡಿಗೆ ಮಾಡ್ಕೊಬೋದು. ಇದು ಹುಡ್ಕೋಕ್ಕೆ ನಾನು ಹೆಚ್ಚು ಕಮ್ಮಿ 20 ದಿನ ಟೈಮ್ ಆಯಿತು. ನನಗೆಲ್ಲ ಗೊತ್ತಿದ್ದವರಿದ್ದು, ಅಮೆಝಾನ್ ಎಲ್ಲ ಮ್ಯಾನೇಜರ್ ಸಮೇತ ಪರಿಚಯ ಇದ್ದು, ಆದರೂ ನನಗೆ ಒಂದು ರೂಟ್ ಹುಡ್ಕೋಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಂದರೆ, ನಾರ್ಮಲ್ ಅವ್ರದ್ದು ಹೇಳ್ರಿ ಪರಿಸ್ಥಿತಿಗಳು ಹೆಂಗಿರ್ತಾವೆ ಪಾಪ ನಾರ್ಮಲ್ ಡ್ರೈವರ್ಗಳು.
ಗಾಡಿಗಳೇನೋ ತೊಗೊಂಡ್ಬಿಡ್ತಾರೆ ಜೋಶಲ್ಲಿ, ಬಾಡಿಗೆಗಳು ಸಿಗಲ್ಲ. ನಂಗೆ ಎಷ್ಟೋ ಜನ ಮೆಸೇಜ್ ಹಾಕ್ತೀರಾ, ಬ್ರೋ ನಮ್ಗೆ ಯಾವ್ದನ್ನ ಬಾಡಿಗೆ ಇದ್ರೆ ನೋಡಿ ಬ್ರೋ, ಹೊಸ ಗಾಡಿ ತೊಗೊಂಡಿದ್ದೀನಿ ಬಾಡಿಗೆ ಇದ್ರೆ ನೋಡಿ, ನಮ್ಮ ಗಾಡಿ ಖಾಲಿ ಇದೆ ಬಾಡಿಗೆ ಇದ್ರೆ ನೋಡಿ ಅಂತ. ಬೇಜಾರು ಮಾಡ್ಕೊಂಬಿಡಿ ಬ್ರೋ, ನನ್ನ ಗಾಡಿಗೆ ಬಾಡಿಗೆ ಸಿಗೋದೇ ಕಷ್ಟ ಆಗ್ಬಿಟ್ಟದೆ. ಆ ಥರ ಪರಿಸ್ಥಿತಿಯಲ್ಲಿದ್ದೀವಿ. ಯಾಕಂದರೆ ನೋಡಿರಿ, 8 feet 7 feet Tata Ace, 8 feet Intra ಬುಲರೋಗಳು ದೋಸ್ತುಗಳು, 10 ಫೀಟು ಇಂಟ್ರಾ ಬುಲರೋ ದೋಸ್ತುಗಳು ಬೇಜಾನ್ ಆಗ್ಬಿಟ್ಟವೆ. ಬೇಜಾನ್ ಅಂದರೆ ಏರಿಯಾದಲ್ಲೇ ನಾಲ್ಕು ನಾಲ್ಕು ಗಾಡಿ, ಹೆಂಗೆ ಏರಿಯಾದಲ್ಲಿ ಹತ್ತತ್ತು ಬುಲೆಟ್ ಇರ್ತವೆ, ಹತ್ತತ್ತು ಎಕ್ಸೆಲ್ ಇರ್ತವೆ, ಆ ಥರ ಕಮರ್ಷಿಯಲ್ ಗಾಡಿಗಳು 10 ಫೀಟು 8 ಫೀಟು ಬೇಜಾನ್ ಆಗ್ಬಿಟ್ಟವೆ. ಎಲ್ಲ ಜೀರೋ ಡೌನ್ ಪೇಮೆಂಟ್ ಕೊಡ್ತಾರೆ, 50,000 ಕೊಟ್ಟರೆ ಗಾಡಿ ಕೊಡ್ತಾರೆ. ಸೊ ಆ ಗಾಡಿಗೆ ಡಿಮ್ಯಾಂಡೇ ಇಲ್ಲ ಈಗ. ಡಿಮ್ಯಾಂಡ್ ಇರೋದು ಏನಿದ್ರು 20 ಫೀಟ್ ಮೇಲೆ ಕಮರ್ಷಿಯಲ್ ಗಾಡಿಗಳಿಗೆ. ಯಾಕಂದರೆ ಯಾರ ಹತ್ರ ಜಾಸ್ತಿ ಇರಲ್ಲ, ಇದ್ರೂ ಯಾರೋ ಸಿಟಿ ಔಟ್ಸೈಡ್ಸು, KR Puram ಕಡೆ ಇರೋರು, ಮಾಕ್ಲಿ ಕಡೆ ಇರೋರು, ನೆಲಮಂಗ್ಲ ಕಡೆ ಇರೋರು, ಆ ಕಡೆ ಕಂಪ್ನಿಗಳು ಜಾಸ್ತಿ ಇದ್ದಾವೆ. ಸೊ ಆ ಕಡೆ ಗಾಡಿಗಳು ಸಿಟಿ ಒಳಗಡೆ ಆ ಗಾಡಿಗಳು ಜಾಸ್ತಿ ಇಲ್ಲ, ಕಂಪ್ನಿಗಳು ಅದೇ ಜಾಸ್ತಿ ಡಿಮ್ಯಾಂಡು. ಸದ್ಯಕ್ಕೆ ಅತ್ತಿಬೆಲೆ ರೀಚ್ ಆಗಿದ್ದೀವಿ. ನಮ್ಮ ಗಾಡಿಗೆ ಸ್ವಲ್ಪ ಏರ್ ಕಮ್ಮಿ ತೋರಿಸ್ತಾ ಇದ್ವಿ. ಮತ್ತು ಇದು ನೋಡ್ಬೋದು ನಮ್ಮ ಸಬ್ಸ್ಕ್ರೈಬರ್ ಗಾಡಿ. ಇವಾಗ ಅವ್ರು ನಮ್ಮ ಫ್ರೆಂಡೇ ನೋಡ್ರಿ ಅಲ್ಲಿದ್ದಾರೆ. ಇವ್ರ ಹೆಸರು ಗೌತಮ್ ಅಂತಾನೆ. ಇದೇ ಫಸ್ಟ್ ಟೈಮ್ ಗೌತಮ್, ಇನ್ನೊಬ್ಬ ಗೌತಮ್ ಸಿಕ್ಕಿರೋದು ನನಗೆ. ಎಲ್ಲ ಸಿಕ್ಕೋ ಗೌತಮ್ ಚಿಕ್ಕ ಚಿಕ್ಕ ಹುಡುಗಿರ್ತಾ ಇದ್ರು, ದೊಡ್ಡ ಗೌತಮ್ ಸಿಕ್ಕಿದೆ. ಇನ್ನೊಂದು ಟೈರ್ದು ಬೇಜಾರಿದೆ ನೋಡ್ರಿ, ಕಲ್ಗಳು ಕೂತಿರ್ತಾರೆ ಎಲ್ಲ ಒಂದು ಯಾವ್ದು ಬಾಕ್ಸ್ ಇದ್ದಂಗೆ ನೀಟಾಗಿ ಕುತ್ಕೊಂಡು ನೋಡ್ರಿ, ತೆಗ್ಸ್ಬೇಕು. ಒಳ್ಳೆ ಮಜ್ಜಿಗೆ. ಹ್ಞೂ ಹ್ಞೂ ಕಮ್ಮಿ ಐತಣ್ಣ? ಕರೆಕ್ಟ್ ಐತಾ? ಕಮ್ಮಿ ಐತಾ? ಹ್ಞೂ ಹ್ಞೂ, ಅದಕ್ಕೆ ಡ್ಯಾನ್ಸ್ ಆಡ್ತಾ ಇದ್ದು ನೋಡಿ. ಇದಕ್ಕೂ ಸೇಮ್, ಆಲ್ಮೋಸ್ಟ್ ಸೇಮ್ ಬಾಡಿ ನೋಡ್ರಿ. ಇವ್ರೊಂದು ಇನ್ನೊಂದು ಲೈನ್ ಎಕ್ಸ್ಟ್ರಾ ಹಾಕಿದ್ರು ಇದ್ರ ಮೇಲೆ, ನಂದು ಏನು ಲೈನ್ ಇಲ್ಲ, ಅದು ಬಿಟ್ಟರೆ ಎಲ್ಲ ಸೇಮೇ, ಕಲರ್ ಚೇಂಜು. ನನಗೆ ಸ್ಟಿಕ್ಕರ್ ಕೊಟ್ಟಿಲ್ಲಪ್ಪು. 75 ಇಯರ್ಸು. ನಿಮ್ಗೊಂದು ಒಂದು ಸ್ಟಿಕ್ಕರ್ ಕೊಟ್ಟವ್ರೆ, ನಮ್ಗೆ ಸ್ಟಿಕ್ಕರೇ ಕೊಟ್ಟಿಲ್ಲ. 75 ಇಯರ್ಸ್ ಅಂತ ನೋಡ್ರಿ ಅಲ್ಲಿ. ನಾನು ಅದೇ ಎಲ್ಲ ಸೇಮ್ ಅದೇ ನೋಡ್ತಾ ಇದ್ದೀನಿ ಸ್ಟಿಕ್ಕರ್ ನೋಡಿ. ನನ್ನ ಟೈರ್ದು ಇದೇ ಬಾಧೆ, ಇಲ್ಲಿ ನೋಡು, ನನ್ನ ಟೈರ್ದು ಇದೇ ಬಾಧೆ ನೋಡಿ ಹೆಂಗೆ ಕೂತ್ಕೊಂಡ ಕಲ್ಲುಗಳು. ಬೇಜಾರು ಅದು ಕುತ್ಕೊಂಡ್ರೆ ಪರವಾಗಿಲ್ಲ, ಓಡ್ತಾ ಪಟ್ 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 ಅಂತ ಒಳಗೆ ಹೊಡಿತದೆ. ನಿಮ್ದು ಹಿಂಗೆ ನಿಮ್ದೇನೂ ಆಗಲ್ಲ, ನಿಮ್ದು ಟೈರ್ ಚೆನ್ನಾಗಿದೆ. ನಾನು ಹೇಳಿಲ್ಲ ಅಪೋಲೋ ಟೈರ್ ಬೇಕು ಅಂತ ಹೇಳಿದ್ದು ನಾನು ವೀಡಿಯೋಗಳಲ್ಲಿ, ನಿಮ್ದು ಅಷ್ಟು ಕೂತ್ಕೊಳಲ್ಲ. ಹ್ಞೂ, ಸದ್ಯಕ್ಕೆ ಏರ್ ಓಡಿಸಿದ್ದಾಯ್ತು, ಗ್ರೀಸಿಂಗ್ ಆಯಿತು, ಸ್ನ್ಯಾಕ್ಸ್ ಸ್ವಲ್ಪ ತೊಗೊಂಡಿದ್ದೀವಿ, ಅಲ್ಲಿ ಏನು ಸಿಗಲ್ಲ ಅಲ್ಲಿ. ಬಾಳೆಹಣ್ಣು ಒಂದೆರಡು ಬಿಸ್ಕೆಟ್, ಸ್ವಲ್ಪ ಹೆಲ್ದಿ ಫುಡ್ ಅಲ್ವಾ, ಜಿಮ್ ಗಿಮ್ ಹೋಗ್ತಾ ಇದ್ದೀನಿ. ಮತ್ತು ಗ್ರೀಸ್ ತೋರಿಸ್ತೀನಿ ಬರ್ರಿ, ಹೆಂಗೆ ಹೊಡೆದವ್ರೆ ಅಂತ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ಗ್ರೀಸ್ ಹೊಡೆದವ್ರೆ, ಆ ಕಡೆ ನೋಡಿದವ್ರೆ. ಅವ್ರು ನೀಟಾಗಿ ಗೊತ್ತಾಗ್ಬಿಡ್ತು, ಸರ್ ಇದೇ ಫಸ್ಟ್ ಟೈಮ್ ಗ್ರೀಸ್ ಹೊಡಿಸ್ತಾ ಇರೋದು ಗಾಡಿ ತಂದಾಗಿಂದ ಅಂತ. ಸ್ವಲ್ಪ ಇರಲಿಲ್ಲ ಅಂತ ಕೊಯ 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 ಅಂತ ಇತ್ತು. ಅವ ಈಗ ಬರ್ರಿ ಡೈರೆಕ್ಟಾಗಿ ಅಮೆಝಾನ್ ಹತ್ರ ಹೋಗಮ್ಮ, ಅಲ್ಲಿ ಸಿಗಮ್ಮ. ಸದ್ಯಕ್ಕೆ ರೀಚ್ ಆಗ್ತಾ ಇದ್ವಿ ಅಮೆಝಾನು. ಇಲ್ಲಿ ರೈಟ್ ತೊಗೊಬೇಕು, DHL ಅಂತದೆ, DHL ಪಕ್ಕ ಅಮೆಝಾನ್ ಇರೋದು.
ಓ ಓ ಓ ಓ ಓ, ಸ್ಲೋ ಸ್ಲೋ. ನೋಡಿ, ಲೆಫ್ಟ್ ಸೈಡ್ DHL ಎಷ್ಟು ದೊಡ್ಡದು ಗೊತ್ತಾ? ಹೆವಿ ದೊಡ್ಡದು DHL. Entry reach ಆಗಿದ್ದೀವಿ ನೋಡ್ರಿ. ಇದೇ ಎಂಟ್ರಿ ಪಾಯಿಂಟು. ನಮ್ಮನ್ನು ಹೋಗ್ತಾವನೆ. ನಮ್ಮನ್ನು ಹೋಗಿ ಹಾಕಿದ ತಕ್ಷಣ ನಾವು ಹೋಗಿ ಎಂಟ್ರಿ ಮಾಡಿಸಿ ಪಾರ್ಕಿಂಗ್ ಹತ್ರ ಸಿಗೋಣ ಡೈರೆಕ್ಟಾಗಿ. ಇನ್ನು ಇವೆಲ್ಲ ನೀಟಾಗಿ ಹಾಕ್ಬೇಕು ನಮ್ಮ ಗಾಡಿಗೆ ಒಂದೊಂದೇ. ಬನ್ನಿ, ಪಾರ್ಕಿಂಗ್ ಹತ್ರ ಸಿಗಮ್ಮ. ಸದ್ಯಕ್ಕೆ ಗಾಡಿಗಳು ತೊಗೊಂಡು ಪಾರ್ಕಿಂಗಲ್ಲಿ ಹಾಕಿ ಅಲ್ಲೆಲ್ಲೋ ರೂಮ್ ಅದೇ, ಎಂಟ್ರಿ ಮಾಡಿಸ್ಕೊಂಡು ಬಂದ್ವಿ. ಈಗ ನಂದು ಹೆಂಗೋ ಡೆಫ್ ಆಯಿಲ್ ಲೆವೆಲ್ ಲೋ ಇದೆ. ಇವ್ರ ಹತ್ರ ಡೆಫ್ ಆಯಿಲ್ ಎಕ್ಸ್ಟ್ರಾ ಇತ್ತು, ಅದಕ್ಕೆ ಅವ್ರ ಡೆಫ್ ಆಯಿಲ್ ನಮ್ಮ ಗಾಡಿಗೆ ಹಾಕಮ್ಮ. ಹೆಂಗೋ ಇವತ್ತು ಭಾನುವಾರ, ಅಂಗಡಿಗಳು ಓಪನ್ ಇರಲ್ಲ, ಅದಕ್ಕೋಸ್ಕರ ಇವ್ರ ಹತ್ರ ತೊಗೊಂಡು ಹಾಕ್ಬಿಡೋದು. ಸೇಮ್ ನೋಡ್ರಿ, ಹೈಟು ಗೀಟು ಎಲ್ಲ ಸೇಮ್, ಏನು ಡಿಫ್ರೆನ್ಸೇ ಇಲ್ಲ. ಇಲ್ಲಪ್ಪ, ಇದು ಸ್ವಲ್ಪ ಹೈಟ್ ಅದೇ ಬ್ರೋ. ಇಲ್ಲಿ ನೋಡಿ, ಸ್ವಲ್ಪ ಹೈಟ್ ಅದ ನನಗಿಂತ ಒಂದು ಅರ್ಧ ಕಾಲಡಿಯನ, ಸ್ವಲ್ಪ ಕಾಲಡಿಗಿಂತ ಒಂದು 3-4 ಇಂಚ್ ಹೈಟ್ ಅದೇ.
ಹ್ಞೂ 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 ಹ್ಞೂ. ಇಲ್ಲಿ ನಿಂತ್ಕೊಂಡು ಮಾಡ್ಬ್ರೋ, ಅದೆಲ್ಲ ಕಾಣಿಸ್ಲಿ, ಅವಾಗ ಗೊತ್ತಾಗುತ್ತೆ.
ಹ್ಞೂ, ಇದೊಂದು ಸ್ವಲ್ಪ ಹೈಟ್ ಅದೇ. ಮತ್ತೆ ನೋಡ್ರಿ ಹಂಗೆ ಎಷ್ಟು ಗಾಡಿಗಳು ನಿಂತವೆ. ಏನೊಂದು ನಾ 50 ಇದಲ್ಲ ಬ್ರೋ, 50ರ ಮೇಲೆ ಎಲ್ಲ ದೊಡ್ಡ ದೊಡ್ಡ ಗಾಡಿ.
ಜಾಸ್ತಿ
ನಾವು ಈ ಚಿಕ್ಕ ಗಾಡಿಗೆ ಒದ್ದಾಡ್ತೀವಿ, ದೊಡ್ಡ ಗಾಡಿಗೆ ಹೆಂಗೆ ಹೆಂಗೆ ಹಾಕೋರ ಗೊತ್ತಿಲ್ಲ.
ನಾಲ್ಕು.
ಹೌದು, ಬರ್ರಿ ಡೆಫ್ ಹಾಕಮ್ ಫಸ್ಟು. ಇದಾ ಬ್ರೋ, ಪೈಪ್ ಓಪನ್ ಮಾಡು. ಅದ್ರ ಜೊತೆ ಫ್ರೀ ಬರೋದಲ್ಲ ಅದು.
ಹ್ಞೂ.
ನಾ ಇನ್ನೂ ಒಂದು ಸತಿನೂ ಚಿಕ್ಕ ತೊಗೊಂಡೆ ಮೊನ್ನೆ. ಇದೇನು ಪೈಪು?
ಇದನ್ನು ಉಲ್ಟಾ ಕೊಟ್ಟು ಇದು.
ಅದ್ರಲ್ಲಿ ಹಾಕ್ಬೇಕೇನೋ ಅಂತೆ ಬಿಡು, ಇಲ್ಲಾಂದರೆ ನೋಡು ಅಷ್ಟೇ ಬರೋದು ಲೆಂತು. ಇದು ಓಪನ್ ತಗೋ, ಇದು ಓಪನ್ ಮಾಡಂಗೆ ನೋಡೋಣ. ಇಟ್ಕೊಬೇಕು ಇವಾಗ, ಇಲ್ಲಿ ಇಟ್ಕೊಬೇಕಿದೆ ಇರು, ಒಳಕ್ಕೆ ಹಾಕ್ಬೇಕಾ? ಎಲ್ಲೋಗಲ್ಲ ಇಲ್ಲ.
ಹಾಂ,
ಹೆಚ್ಚು ಕಮ್ಮಿ 10ರಿಂದ 12 ಲೀಟ್ರ್ ಹೊಡೆದ್ರೆ ಸಾಕು ಸಾಕು.
ಏನು ಬ್ರೋ, ನಿನ್ನ ಗಾಡಿ ಡೀಸೆಲ್ ಹಂಗೆ ಕುಡಿತಾ ಹಂಗೆ.
ಎಲ್ಲ ಚೆಲ್ಲೋದೇ ಆಗೋಯ್ತು ಹೋಗಿದ್ದು ನೀರದ. ಸದ್ಯಕ್ಕೆ ಗಾಡಿ ನೋಡ್ರಿ ಡಾಕಲ್ಲಿ ಹಾಕ್ಬಿಟ್ಟಿದ್ದೀನಿ. ಇಲ್ಲ ನೋಡ್ರಿ, ಆ ಡೆಫಾಯಿಲ್ ಹಾಕಿದ್ವಿ. ಡೆಫಾಯಿಲ್ ಹಾಕ್ಸಿದ ತಕ್ಷಣ ಬೇಗ ಬರ್ರಿ ಅಂತ ಮೆಸೇಜ್ ಬಂತು, ಓಡೋದ್ವಿ. ಕೈಯೆಲ್ಲ ನೋಡ್ರಿ ಈ ಡೆಫು ಇದೆಲ್ಲ ಕೈಗೆ ಈ ಕಡೆ. ಸದ್ಯಕ್ಕೆ ಬರ್ರಿ, ಫಸ್ಟ್ ಕೈಗಳು ತೊಳ್ಕೊಂಡ, ಕೈಯೆಲ್ಲ ಡೆಫ್ ಡೆಫ್ ಅದೇ. ಕೈ ತೊಳ್ಕೊಂಡು ಆಮೇಲೆ ಮಾತಾಡ್ಸೋಣ. ಪಾಪ ಅರ್ಧಂಬರ್ಧ ಬಿಟ್ಟು ಬಂದ್ಬಿಟ್ಟು ಹೋಟೆಲ್ ಫುಲ್ ಆಯಿತು. ಕರೆದವ್ರೆ ಲೋಡ್ ಆಗೋದು ಬಪ್ಪ ಅಂತ. ನಮ್ಮ ಗಾಡಿ ಅಲ್ಲದೆ ಅಲ್ಲಿದ್ದಿದ್ದು, ಅದು ಇನ್ನೊಂದು ಗಾಡಿ, ನಮ್ಮ ಗಾಡಿ ಈ ಗಾಡಿ ಹಿಂದೆ ಅದೇ. ಬರ್ರಿ ಹೋಗೋಣ, ಲೋಡ್ ಮಾಡ್ಕೊಂಡು ಸೆಕ್ಯೂರಿಟಿ ಗೇಟ್ ಆಚೆ ಸಿಗಮ್ಮ. ಇದು ನೋಡ್ರಿ ಹೆಂಗದ ಯೂನಿಫಾರ್ಮ್, ಒಂದು ID card, ಒಂದು ಜಾಕೆಟು ಅಷ್ಟೇ. ಇಲ್ಲೇ ಅದೇ ನಮ್ಮ ಗಾಡಿ. ಅಪ್ಪ ಮಾತಾಡ್ಕೊಂಡು ಹೋಗ್ತಾನೆ ಇದ್ದೀನಿ. ಇವೆಲ್ಲ ತೆಗಿಬೇಕು, ತೆಗ್ದವ್ರು ಪರವಾಗಿಲ್ಲ. ಗಾಡಿ ಹಿಂದೆ ಮುಂದೆ ಹೋಗ್ಬಾರ್ದು ಅಂತ ಹಿಂಗೆ ಅಡ್ಡ ಇಟ್ಸಿರ್ತಾರೆ.
ಅಣ್ಣ ಗಾಡಿ ಕಿಕ್ಕೋಣ. BLR 7 ಬಿಟ್ಟಿದ್ವಿ ಲೋಡಿಂಗ್ ಪಾಯಿಂಟು. ಇಲ್ಲಿಂದ ಹತ್ತಿ ಬೆಲೆ ಏನು ಒಂದು 5-6 ಕಿಲೋಮೀಟರ್ ಇರ್ಬೋದೇನೋ. ನಾನು ಕಿಲೋಮೀಟರ್ ಎಲ್ಲೂ ಕ್ಯಾಲ್ಕುಲೇಟ್ ಮಾಡಿಲ್ಲ. ಬೆಳಗ್ಗೆ ಬಂದಿದ್ದು ರೂಟ್ ಅಷ್ಟೇ. ಹೋಗಿ ಬರ್ತಾ ಏನೋ ಅಷ್ಟು ಆರಾಮಿತ್ತು. ಈಗ ಹೋಗ್ತಾ ನೋಡಿ ಆಪೋಸಿಟ್ ಲೈಟ್ಗಳು ಡಿಮೈಂಡ್ ಡಿಪ್ ಮಾಡಲ್ಲ. ನಾವು ಎಷ್ಟೇ ಡಿಮೈಂಡ್ ಡಿಪ್ ಕೊಟ್ಟರು ಡಿಮೈಂಡ್ ಡಿಪ್ ಮಾಡಲ್ಲ. ಅದಕ್ಕೆ ಒಂದು ಒಳ್ಳೆ ಫಾಗ್ ಲೈಟ್ ಹಾಕ್ಸ್ಬೇಕು. ಫಾಗ್ ಲೈಟ್ ಅಂತ ಇದೀನಿ, ಒಳ್ಳೆ LED light ಹಾಕ್ಸ್ಬೇಕು. ಫೋಕಸ್ ಹೊಡೆದ್ರೆ ಅವ್ನ ಕಣ್ಣುಗಳು ಮೈಂಡ್ ಬ್ಲ್ಯಾಂಕ್ ಆಗ್ಬಿಡ್ಬೇಕು. ಇದು ನೋಡಿ ಏನು ಗೊತ್ತಾಗಲ್ಲ. ಇದು ಡಿಮೈಂಡ್ ಡಿಪ್ ಹೊಡಿತಾ ಇದೀನಿ, ಏನು ಗೊತ್ತಾಗಲ್ಲ. ಸದ್ಯಕ್ಕೆ ವರ್ತೂರಾಗಿದ್ದೀನಿ. ಅರ್ಧ ಗಂಟೆಯಿಂದ ಫುಲ್ ಜಾಮ್ ಆಗೋಗಿತ್ತು. ಇವಾಗ ಪರವಾಗಿಲ್ಲ, ಸ್ವಲ್ಪ ಫ್ರೀ ಆಗಿದೆ. ಗಾಡಿನೇ ಅಲ್ಲಾಡ್ತಾ ಇರಲ್ಲ, ಬೇಜಾರಾಗೋಗಿತ್ತು. ಹೋಗ್ರಿ ಬೇಗ ಬಂದೆ ಇವತ್ತು, ಬೇಗ ಅನ್ಲೋಡ್ ಮಾಡ್ಕೊಂಡು ಭಾನುವಾರ ಟ್ರಾಫಿಕ್ ಕಮ್ಮಿ ಅಂದ್ಕೊಂಡ್ರೆ ದರಿದ್ರ ಇದೇ ರೋಡು, ಇದೇ ಜಾಮ್. ಒಂದು ಕಡೆ ಬೇಜಾರಾತ, ಇನ್ಮೇಲೆ ಡೈಲಿ ಇದೇ ರೋಡಲ್ಲಿ ಓಡಾಡ್ಬೇಕಾ ಅಂತ. ಇಲ್ಲ ಬೇರೆ ವಿಧಿ ಇಲ್ಲ, ಸಿಟಿ ಒಳಗಿಂದ ಹೋದರೆ ರೌಂಡ್ ಹಾಕ್ಕೊಂಡು ಇನ್ನೂ ಲೇಟ್ ಆಗೋಗುತ್ತೆ. ಹಂಗೆ ನಂತರ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಈ ಕಡೆ ಬರ್ತಾವ್ರೆ. ಫುಲ್ ಜಾಮು. 8:30 8:45ಗೆಲ್ಲ ಹೊಲ್ಟೋಗೋದು ಅಂದ್ಕೊಂಡೆ. ಆಲ್ರೆಡಿ 8:45 ಆಗ್ಬಿಟ್ಟದೆ ಆಲ್ರೆಡಿ. ಇಲ್ಲಿ 10 ಗಂಟೆ ಆಗುತ್ತೆ ಅನ್ಸುತ್ತೆ ಇವತ್ತು. ಅದ್ರಾಗ ಈ ಆಂಧ್ರ ಬಸ್ಸು ಇದು, ಅದ್ರಾಗ ಈ ಆಂಧ್ರ ಬಸ್ಸುಗಳು ಇಲ್ಲೇ ಬರ್ತಾವ್ರೆ, ಯಾಕಂತ ಗೊತ್ತಿಲ್ಲ ನೋಡ್ರಿ. ಈ ಚಿಕ್ಕ ಗಲ್ಲಿಯಲ್ಲಿ ವರ್ತೂರಾಗ ಹಿಂಗೆ ಜಾಮು. ಓಹೋ ಸರಿ ಬರ್ರಿ, ಟ್ರಾಫಿಕ್ ಎಲ್ಲ ಕ್ಲಿಯರ್ ಆದ್ಮೇಲೆ ಸಿಗಮ್ಮ. ಹೋತಾನೆ ಇಲ್ಲ ಗಾಡಿ ಹತ್ತು. ಸದ್ಯಕ್ಕೆ ಯಾರೋ ಸಬ್ಸ್ಕ್ರೈಬರ್ ಸಿಕ್ಕವ್ರೆ, ಬರ್ರಿ ಮಾತಾಡ್ಸಮ್ಮ. ಏನೋ ಆರಾಮ್ ಏನೋ ಎಷ್ಟು ಮಾತಾಡಿದ್ರ ನೀವು?
ಆರಾಮ ಆರಾಮ್ ಬ್ರೋ. ಎಲ್ಲಿ ಬ್ರೋ?
ಎಲ್ಲಿರೋದು ನೀವು?
ಅಲ್ಲಿ ಅನ್ಕೊಂಡಲ್ಲಿ ಅಲ್ಲಿ ಮೊನ್ನೆ ಬಂದಿದ್ರೆ ಅಮೆಝಾನ್ಗ ನಾನು ಡೆಲಿವರಿನಲ್ಲಿ ಅಲ್ಲೇ ನಾನು ಟಾಟಾ ಏಸಿ ಓಡಿಸೋದು.
ಅನ್ಕೊಂಡಲ್ಲೀಗ? ಹೌದಾ?
ಹಾ,
ಅನ್ಕೊಂಡಲ್ಲಿ ಇವಾಗ ಇಲ್ಲ, ಬರಲ್ಲ.
ವಿಡಿಯೋ ಹಾಕಿದ್ರಲ್ಲ ನೀವು ಇದ್ರಲ್ಲಿ ಯೂಟ್ಯೂಬಲ್ಲಿ.
ಹಾಂ, ಓ ಮೊನ್ನೆ ಗಾಡಿ ಬಾಡಿಗೆ ರೆಂಟ್ ಇದು ಅಡಾಕ್ ಬಂದಿದ್ದೆ.
ಹಾ, ಹೌದಾ? ಅದೇ ಅಮೆಝಾನ್ ಅಲ್ಲಿ ಮೊನ್ನೆ ವಿಡಿಯೋ ಹಾಕಿದ್ರಲ್ಲ, ನೋಡ್ದೆ.
ಹಾಂ, ಸದ್ಯಕ್ಕೆ ಏರ್ಪೋರ್ಟು ಎಂಟ್ರಿ ಆಗ್ತಾ ಇದ್ವಿ ನೋಡ್ರಿ. ಬ್ರಿಡ್ಜ್ ರೈಟ್ ಎತ್ಕೊಬೇಕು. ನಮ್ಮದು ಮೆಂಜೀಸ್ ಅಂದ್ಬಿಟ್ಟು ಡೈರೆಕ್ಟ್ ಟರ್ಮಿನಲ್ ಹತ್ರ ಹೊರಟೋತೀವಿ. ಬಟ್ ಟರ್ಮಿನಲ್ ಒಳಕ್ಕೆ ಹೋಗಲ್ಲ, ಟರ್ಮಿನಲ್ ಆಚೆಯಿಂದ ಅನ್ಲೋಡ್ ಮಾಡ್ತೀವಿ ಎಲ್ಲ. ನೋಡ್ಬೋದು ನಮ್ಮ ಕೆಂಪೇಗೌಡರು ಸ್ಟ್ಯಾಚು ಇಲ್ಲ ಅದ್ ನೋಡ್ರಿ. ಸ್ಟ್ಯಾಚು ನೋಡೋಕ್ಕೆ ಒಂಥರ ಖುಷಿ ಏರ್ಪೋರ್ಟ್ ಒಳಗ. ಬಟ್ ಆದ್ರೆ ಒಂದು ಡೌಟ್ ಬರ್ತದೆ, ಅಂದ್ರೆ ಒಂದೊಂಥರ ಏನೋ ಕ್ವಶನ್ನು. ಇನ್ ಕೇಸ್ ನಮ್ಮ ಕೆಂಪೇಗೌಡ್ರ ಏನ 500 ವರ್ಷ ಹಿಂದೆ ಗುದ್ಲಿ ಪೂಜೆ ಮಾಡಿ ಬೆಂಗಳೂರು ಕಟ್ಟಿಲ್ಲ ಅಂದಿದ್ರೆ ಈ ಏರ್ಪೋರ್ಟು ಬರ್ತಾ ಇರಲಿಲ್ಲ. ಈ ಏರ್ಪೋರ್ಟ್ ನಂಬ್ಕೊಂಡು ನಾನು ಗಾಡಿನೂ ತಗೊಂತಾ ಇರಲಿಲ್ಲ, ನನ್ನ ಕೆಲಸನೂ ಸಿಗ್ತಾ ಇರಲಿಲ್ಲ. ಓಹೋ ಹಿಂಗೆಲ್ಲ ಕಲೆಕ್ಷನ್ನು. Thanks ರೀ ಗೌಡ್ರೆ, ನಿಮ್ಮಿಂದನೇ ಎಲ್ಲ ಇವೆಲ್ಲ. ಓ ಹಂಸು ಹಂಸು ನೋಡಿ ಅಭಿಮಾನಿಗಳು. ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಇಳ್ಸಕ್ಕಾಗಲ್ಲ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಫುಲ್ಲು ನೋಡ್ರಿ, ಫುಲ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಇವಾಗ ನಾಟಕಗಳು. ಹಾಂ ಹೇಳ್ರಿ, ಯಾವ್ರು ನಿಮ್ದೆಲ್ಲ?
ಗೌತಮಣ್ಣ ಬಿಗ್ ಫ್ಯಾನ್ ಅಣ್ಣ. ಇಲ್ಲ, ಯಲಹಂಕ ಹತ್ರ ಅಣ್ಣ.
ಹಾಂ, ಇದೇ ಅದು ಅಲ್ಲಿ ಮನೆ ಕರ್ಕೊಂಬಂದಿದ್ದೀರಾ?
ಅಣ್ಣ.
ಯಾವೂರಪ್ಪಿ? ಯಾವ ಊರಿಂದ ತಪ್ಸ್ಕೊಂಬಂದೆ? ಹಾಂ ಮಾತಾಡಪ್ಪಿ.
ಇಲ್ಲ, ಪಕ್ಕದಲ್ಲಿ
ಬಾಗ್ಲು ಯಾಕಣ್ಣ?
ಕ್ಯಾಮ್ರಾ ಆಫ್ ಮಾಡೋಣ. ಏನಕ್ಕೆ ಕ್ಯಾಮ್ರಾ?
ನಮ್ಮ ಮನ್ಸು ನಮ್ಮ ಹೃದಯ ಚೆನ್ನಾಗಿದೆ ಸರ್.
ನಮ್ಗೆ
ಕ್ಯಾಮ್ರಾ ಏನಕ್ಕೆ ಅಂತೀಯಾ?
ಹೌದು ಸರಿ,
ಇಲ್ಲಣ್ಣ, ಇಲ್ಲಿ ಪಾರ್ಕಿಂಗ್ ಒಳಗಡೆ ಎಂಟ್ರಿ ಆಗ್ಬೇಕಲ್ವಾ, ಕ್ಯಾಮ್ರಾ ಬೇಕಾ
ಏನಕ್ಕೆ ಇವಾಗ ಹೌದು ಇಲ್ಲಿ ಬಂದಿದ್ದು?
ಅಣ್ಣ? ಕಷ್ಟಜೀವಿ ಅಣ್ಣ, ದುಡಿತಾ ಇದೀನಿ ಅಣ್ಣ. ನೀವೇನು ನೋಡಿ ಗುಡ್ ಗಾಡಿಲಿ ಓಡಾಡ್ತೀವಿ, ಏರ್ಪೋರ್ಟು ಬಿಟ್ಸ್ ಹಾಕೊಂಡು ಹುಡುಗಿರ್ ಬಿಟ್ಟು ಹಾಕೊಂಡ್ ಬರ್ತೀರಾ.
ಬೀಟ್ ಯಾವ್ದಿಲ್ಲ, ನೀನ್ ಕರ್ದಿದ್ದಕ್ ಬಂದಿದ್ದಿಲ್ಲ ಅಂದ್ರೆ ನಾವು ಮನೇಲಿ ಇರ್ತಾ ಇದ್ವಿ.
ನಾವು ನೋಡ್ರಿ, ನಾನೆಲ್ಲಿ ಬಾ ಅಂದೆ ನಿನ್ನ ಅಲ್ಲ, ಪ್ರೂಫ್ ತೋರ್ಸು.
ಇಲ್ಲಿ ಪೆಟ್ರೋಲ್ ಬಂಕ್ ಬರಕ್ ಮಚ್ಚ ಎಷ್ಟು
ಹಾಂ ಹೇಳು ಹೇಳು,
ಹೇಳ್ದಲ್ಲ ನೀನು,
ಸುತ್ತುಗಳು ಹಾಕ್ಸಿದಾರೆ ಗೊತ್ತಾ?
ಎಲ್ಲೆಲ್ಲೆಲ್ಲ ಕರ್ಕೊಂಡು ಹೋಗಿದ್ದ?
ಟರ್ಮಿನಲ್ 2 ಆ ಕಡೆ ಈ ಕಡೆ ಎಲ್ಲೆಲ್ಲೋ ಸುತ್ತಾಕ್ಸ್ಕೊಂಡ್ ಬಂದ ಗುರು.
ಹಾಂ ಮಚ್ಚ, ಅವಂಗ ರೂಟ್ ಗೊತ್ತು, ಸುಮ್ಮನೆ ರೌಂಡ್ ಗ್ಲಾಕ್ಸ್ ಅವ್ನು ನೋಡ್ಕೊಂಬರೋಣ ಒಂದು ರೌಂಡ್ ಅಂತ ಅಷ್ಟೇ.
ಯಾವ್ದಿಲ್ಲ ಸುಮ್ಮನೆ
ಅದೇ ಅವ್ನ ಗಾಡಿ ಆಗಿರ್ಲಿ, ನಿನ್ ಗಾಡಿಗೆ ಇಷ್ಟು ಕರ್ಕೊಂಡು ಹೋಗ್ತೀಯಾ? ಹಾಂ ಇಲ್ಲ ಮಕ್ಕ ತೋರ್ಸೋಣ, ಮಾಚಿಕೆ ಮಾನ ಮರ್ಯಾದೆ.
ಲೇ.
ಕಂಡೋರ್ ಪೆಟ್ರೋಲ್ ಖಾಲಿ ಮಾಡ್ತಿರಲ್ಲ ಲೇ, ಪೆಟ್ರೋಲ್ ರೇಟ್ ಗೊತ್ತೇನ್ರ ಎಷ್ಟಾಗದೆ ಅಂತ?
ಸರಿ,
ನಿಮ್ಮಂಥವ್ರಿಂದನೇ ರೇಟ್ ಜಾಸ್ತಿ ಆಗಿರೋದು.
ಇವಾಗ ಇಲ್ಲಿ ಏನಕ್ಕೆ ನಾವು ಬಂದಿದ್ದು ಹೇಳೋ, ನಂಗೆ ಅರ್ಥ ಆಗಿಲ್ಲ.
ದುಬೈಯಿಂದ ಪೆಟ್ರೋಲ್ ತರಿಸ್ತಾ ಇದ್ದೀನಿ ನಾನು ನಿಂಗೋಸ್ಕರ. ಸದ್ಯಕ್ಕೆ ಎರಡು ನಿಮ್ಮ ಅಮೃತ ಹಸ್ತದಿಂದ ಇದನ್ನ ಓಪನ್ ಮಾಡಿ, ಸೀಲ್ ಓಪನ್ ಮಾಡ್ರಿ. ಹೆಂಗೋ ನಾವು ಸೀಲ್ ಓಪನ್ ಮಾಡಿ ರೂಢಿ ಇಲ್ಲ, ಹೆಂಗನ ಸೀಲ್ ಓಪನ್ ಮಾಡಿ ಕಲಿಯಮ್ಮ. ಏನಂತೀಯ?
ಅಷ್ಟೇ, ನಮ್ಮ ಹಣೆ ಬರದಲ್ಲಿ ಇದೇ ಬರ್ತಿರೋದು.
ಒಬ್ಬ ಪ್ರೋ ಪ್ಲೇಯರ್ಸ್ ಇರ್ತಾರೆ, ಸೀಲ್ಗಳು ಅರ್ಧ ಬಿಸಾಕ್ತಾರೆ ನೋಡಿ. ನಾವು ಇಂಥ ಸೀಲ್ ಅರಿಬೇಕು. ಅವ್ರು ದೊಡ್ಡ ದೊಡ್ಡದು ಅರಿಯೋದು, ನಾವು ಚಿಕ್ಕ ಚಿಕ್ಕದು ದೊಡ್ಡ ಬಾಕ್ಸ್ಗಳದ್ದು. ನೀವು ಬೇರೆ ತಪ್ಪು ತಿಳ್ಕೊಬಾರ್ದು.
ಏನು? ಹಾ, ಬರ್ತಾ ಇದೆ ಬರ್ತಾ ಇದೆ.
ಬಂತಾ? ಓ, ಈ ಲೈಟ್ ಕಾಣಿಸ್ತಾ ಇಲ್ಲ.
ಬ್ಲೂ ಕಲರ್.
ಇನ್ನೊಂದೇನದೆ ಅಂದರೆ ಇದ್ರೊಳಗಡೆ ಅದು ನೋಡೋಣ.
ಏ, ಬಟ್ಟೆ
ಇದು ಇದು ಫ್ರೆಶರ್ ಓಪನ್ ಮಾಡು.
ಇಲ್ಲ,
ಏ ನಮ್ದು ಕಾರು ಏನು ಅನ್ಕೊಂಡಿದ್ಯಾ?
ಎಲ್ಲ ಆನ್ಲೈನೇನಾ?
ಏ ನಾವು ಕಾಸ್ಟ್ಲಿ ದುನಿಯಾ, ಆಫ್ಲೈನೇ ಇಲ್ಲ, ಫುಲ್ ಆನ್ಲೈನ್. ಈ ಸೀಲ್ ಓಪನ್ ಮಾಡೋಕೆ ಎಷ್ಟು ಕಷ್ಟ ಬೀಳ್ತಾ ಇದೆಯಾ? ಹಾಂ ಏನು ಹೇಳು, ಮಾಡಬೇಕು.
ನಿಮ್ ಥರ ಎಕ್ಸ್ಪೀರಿಯನ್ಸ್ ಇಲ್ಲ ಅಣ್ಣ ನಮ್ಗೆ.
ಇವಾಗ ಹಂಗೆ ತಗ್ಲಾಕ್ಬಿಟ್ರೆ ವರ್ಕ್ ಆಗ್ಬಿಡುತ್ತಾ? ಅದು ಇನ್ಸ್ಟ್ರಕ್ಷನ್ಸ್ ನೋಡಿ ಹೆಂಗೆ ಓಪನ್ ಮಾಡಬೇಕು ಅಂತ.
ನೋಡು,
ಅದ್ರ ಮೇಲೆ ಇರಲ್ಲ, ಪ್ಯಾಕ್ ಮೇಲೆ ಇರ್ತದೆ ಇನ್ಸ್ಟ್ರಕ್ಷನ್ಸು.
ಎಲ್ಲ ಏನೇನು ಇದೆಯಾ ಕಿತ್ತಕ್ಕೆ.
ಹಾಂ ಸುಮ್ಮನೆ ಹಿಂಗೆ ಎಳಿಬೇಕು. ಅಲ್ಲ, ನೀನು ತಪ್ಪು ತಿಳ್ಕೊಂಬಾರ್ದು. ಇದನ್ನು ಸ್ವಲ್ಪ ಹಿಂಗೆ ಅನ್ಬೇಕು, ಸ್ಮೂತ್ ಆಗ್ತದೆ. ಹಿಂಗೆ ಬಂದು ನೋಡಿ, ಹಿಂಗೆ ಇಟ್ಕೊಬೇಕು. ಅಯ್ಯೋ,
ಅದ್ ಮೇಲ್ಗಡೆ ಸಿಲ್ವರ್ದ್ ಮಾತ್ರ ಕಿತ್ಬೇಕಲ್ಲಿ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಅಬ್ಬಾ, ಜಾಸ್ತಿ ಕಿಕ್ ಕೊಡ್ತದಪ್ಪ. ಎಲ್ಲದು ಬಾಕ್ಸು.
ತಗೋ.
ಆಮೇಲೆ ಇದು ಓಪನ್ ಮಾಡೋಕೆ ಪೌಚು ಹಿಂಗೆ ಒಳಕ್ಕಾಕ್ಬೇಕು, ಲಾಕ್ ಆಗುತ್ತೆ.
ಸ್ಮೆಲ್ ಬರ್ತಾ ಇದೆ ಇವಾಗ.
ಏನು ಲಾಕ್ ಆಯ್ತಲ್ಲ?
ಹಂಗಿಡ ಅಷ್ಟೇ ಅದು.
ಇಲ್ಲ ಇಲ್ಲ, ಇದು ಹಿಂಗೆ ಬರಬೇಕು. ಹಾಂ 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 ಫ್ಲೈಟಿಗೆ ಓಡಾಡ್ತಾವ ಅಣ್ಣ. ಬಾಯ್ ಅಣ್ಣ, ಹುಷಾರ್. ಎಲ್ಲ ಹಾಕೋದು ಎಲ್ಲ ಹಾಕಿ. ಹಾಂ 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 ಸ್ಮೆಲ್ ಬರ್ತದಲ್ಲ, ಬರ್ತದಲ್ಲ.
ಒಳ್ಳೆ ಸ್ಮೆಲ್. ಓ
ಮತ್ತೆ ಇನ್ನು ಓ ಇವಪ್ಪ ಮೇನು ಏನು ಹೇಳಿವು?
ಏ
ಗೊತ್ತಿಲ್ಲ ನೀವು.
ಓಹೋ, ಇದು ಸೈಡ್ ಮಿರರ್ ಚಿಕ್ಕ ಚಿಕ್ಕವ.
ಹ್ಞೂ, ನಾವು ಫುಲ್ ರಿಚಮ್ಮ, ಎಲ್ಲ ಆನ್ಲೈನ್. ಅಲ್ಲಿ ಶೆಲ್ ಪಾರ್ಕಿಂಗು ಎಕ್ಸಿಟ್ ಆಗ್ಬಿಟ್ಟು ಇದು ಮೆಂಜೀಸ್ ಅಂದ್ಬಿಟ್ಟು ಮೇನ್ ಎಂಟ್ರಿ ಇಲ್ಲೇ. ಇದು ಇಂಟರ್ನ್ಯಾಷನಲ್ ಟರ್ಮಿನಲ್ಲು, ಇಂಟರ್ನ್ಯಾಷನಲ್ಗೆ ಹೋಗೋ ಕಾರ್ಗೋ. ನಾವು ಈ ಡೆಡ್ ಎಂಡ್ ಲೆಫ್ಟ್ ಒಳಗೆ ಹೋಗ್ಬೇಕು. ನಮ್ಮ ಗಾಡಿಗೆ ಸೀಲ್ ಇದೆ, ಅವ್ರು ಸೀಲ್ ಕಟ್ ಮಾಡೋರು ಬರಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನೋಡಿ, ಈ ಗಾಡಿನೂ ಅಷ್ಟೇ ಸೀಲ್ ಕಟ್ ಮಾಡೋಕೆ ಕಾಯ್ತಾರೆ. ನೋಡಿ, ಇಲ್ಲಿ ಕಾಣಿಸ್ತದೆ ಸೀಟು, ಇಲ್ಲಿ ಕಾಣಿಸ್ತಿದೆ ಅಲ್ಲಿ ಸೀಲು, ಇದನ್ನ ಕಟ್ ಮಾಡಬೇಕು. ಯಾರು ಲೋಡ್ ಹಾಕ್ಸ್ಕೊತಾ ಇದ್ರು ಅವ್ರು ಕಟ್ ಮಾಡಬೇಕು. ಇದು ಏನು ಅನ್ಲೋಡ್ಗೆ ಹಾಕಿದ್ವಿ, ಅವರು ಬಂದೇ ಬಿಟ್ರು. ನಮ್ಮದು ಆಗೋ ಲೇಟ್ಗೆ ಟ್ರಾಫಿಕಲ್ಲಿ ಅವ್ರು ಖಾಲಿ ರೋಡಲ್ಲಿ ಬಂದೇ ಬಿಟ್ರು. ಈಗ ನಮ್ಮ ಮೂಟಿಗಳೆಲ್ಲ ಎತ್ತಾಕ್ತವ್ರೆ, ಅವ್ರದ್ದು ಬಾಕ್ಸ್ಗಳು ನಮ್ಮದು ಮೂಟಿಗಳು. ಆಲ್ಮೋಸ್ಟ್ ಅನ್ಲೋಡ್ ಆಗೋಯ್ತು. ಅವೆಲ್ಲ ತೋರ್ಸೋಕೆ ಹೋಗ್ಬಾರ್ದು ಏನದೆ ಅಂತ, ಅದಕ್ಕೋಸ್ಕರ ಅನ್ಲೋಡ್ ಕಂಪ್ಲೀಟ್ ಆದಮೇಲೆ ಸಿಗಂಬರ್ರಿ. ರಾತ್ರಿ ಬಂದು ಮಲ್ಕೊಂಬಿಟ್ನಿ ರೂಮಾಗ. ಈ ಲಾಸ್ಟ್ ಟ್ರಿಪ್ದು ಏನಪ್ಪ ಮ್ಯಾಟ್ರು ಅಂದರೆ 160 ಹೆಚ್ಚು ಕಮ್ಮಿ 160 ಕಿಲೋಮೀಟ್ರು ದೂರ ಆಗ್ತದೆ. ಒಂದು ಸೈಡ್ ಅಂದರೆ ಎರಡು ಸೈಡ್ ಹೋಗಿ ಬರೋಕೆ ಒಂದು ಟ್ರಿಪ್ ಕಂಪ್ಲೀಟ್ ಮಾಡೋಕೆ. ಬಾಡಿಗೆನೂ ಪರವಾಗಿಲ್ಲ, ಮಾತಾಡ್ಕೊಂಡಿದ್ದೀನಿ, ಹೇಳೋಕೆ ಹೋಗಲ್ಲ. ಯಾಕಂದರೆ ನಾನು ಹೇಳ್ದನಲ್ಲ ಹಳೆ ವೀಡಿಯೋದಲ್ಲಿ ಹೇಳ್ದಂಗೆ ಪ್ರೈಸಿಂಗ್ ಎಲ್ಲ ಹೇಳೋಕ್ಕಾಗಲ್ಲ. ಒಂದೊಂದು ಟ್ರಾನ್ಸ್ಪೋರ್ಟಲ್ಲಿ ಒಂದೊಂದು ಥರ ಇರ್ತದೆ. ಈಗ ನಾನೊಂದು ರೇಟ್ ಹೇಳೋದು ಮತ್ತು ಇನ್ನೊಂದು ಗಾಡಿಯವ್ರು ಅದನ್ನೇ ಕೇಳೋದು ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಹೇಳ್ತಿಲ್ಲ. ಬಟ್ ಏನೋ ವರ್ಕೌಟ್ ಆಗುತ್ತೆ. ಅದೇ ಆವಾಗಲೇ ಹೇಳ್ದಂಗೆ ಬೆಳಗ್ಗೆ ಹೊತ್ತು ಬೇರೆ ಯಾವ್ದನ್ನ ಮಾಡಿಕೊಂಡ್ರೆ ಲಾಭ, ಇಲ್ಲ ಅಂದರೆ ಡೀಸೆಲ್ಗೆ EMIಗೆ ಅಲ್ಲಿಗೆಲ್ಲಿಗೆ ಸೇರೋಗುತ್ತೆ. ಮತ್ತು ಟೈರ್ ಜಾಸ್ತಿ ಆಗುತ್ತಪ್ಪ, ಟ್ರಾಫಿಕ್ ಜಾಸ್ತಿ, ಟ್ರಾಫಿಕಲ್ಲಿ ಓಟ್ ಜಾಸ್ತಿ ದಿನ ಆಗಿತ್ತು. ಲಾಸ್ಟ್ ಮೊನ್ನೆ ನಿನ್ನೆ ಹೋದೆ. ಇನ್ಮೇಲೆ ಡೈಲಿ ಈ ತಿಂಗಳು ನಾನು ಎಷ್ಟು ದಿನ ಮಾಡ್ತೀನಿ ಅಷ್ಟು ದಿನ ಇದೇ ರೂಟೆ. ಸುಸ್ತಾಗ್ತದೆ, ಏನು ಮಾಡೋಕ್ಕಾಗಲ್ಲ, ದುಡಿಬೇಕಲ್ಲ. ಗಾಡಿ ತೊಗೊಂಬಿಟ್ಟಿದ್ದು ಹೊಸ ಜೋಶಾಗ, ಏನು ಮಾಡೋಕ್ಕಾಗಲ್ಲ, ದುಡಿಲೇಬೇಕು. ಸಾಕು, ಈ ವಿಡಿಯೋಗೆ ಏನು ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಕೋಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಹೋಗುತ್ತೆ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya.